ಯಾವುದೇ ಮುಂಜಾಗ್ರತೆ ಅಥವಾ ಮಾರ್ಗಸೂಚಿಗಳಿಲ್ಲದೆ ಬೆಂಗಳೂರಿನಲ್ಲಿ ಕ್ರಿಕೆಟ್ ಸಂಭ್ರಮಾಚರಣೆ ಮಾಡಿದ್ದರಿಂದ ಉಂಟಾದ ಸಾವುಗಳಿಗೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಹೇಳಿರುವ ಕೊಡಗು ಬಿಜೆಪಿ, ಈ ಸಾವುಗಳ ನೈತಿಕ ಹೊಣೆ ಹೊತ್ತು ಸಿಎಂ, ಡಿಸಿಎಂ ಮತ್ತು ಗೃಹ ಸಚಿವರು ರಾಜೀನಾಮೆ ನೀಡಬೇಕೆಂದು ತಾಕೀತು ಮಾಡಿದೆ. ಬಿಜೆಪಿ ಎಲ್ಲ ಸಂದರ್ಭಗಳಲ್ಲೂ ಹೆಣದ ಮೇಲೆ ರಾಜಕೀಯ ಮಾಡುತ್ತಿದೆ ಎಂದು ಕಾಂಗ್ರೆಸ್ ಪದೇ ಪದೇ ಆರೋಪ ಮಾಡುತ್ತಿದೆ. ಆದರೆ ಇಂತಹ ಭೀಕರ ಸಾವಿನ ಬಗ್ಗೆ ಆ ಪಕ್ಷಕ್ಕೆ ಏನೂ ಅನಿಸುವುದೇ ಇಲ್ಲ ಎಂಬುದು ಅಚ್ಚರಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ತೀಕ್ಷ್ಣವಾಗಿ ಹೇಳಿದರು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡೆಸಬೇಕಾದ ಸರ್ಕಾರ ಹುಡುಗಾಟಿಕೆ ಮಾಡಿದ್ದೇ ದುರಂತಕ್ಕೆ ಕಾರಣ. ಕಾರ್ಯಕ್ರಮದ ಕ್ರೆಡಿಟ್ಗಾಗಿ ಸಿಎಂ ಮತ್ತು ಡಿಸಿಎಂ ಮಧ್ಯೆ ಪೈಪೋಟಿ ಏರ್ಪಟ್ಟಿತು. ದೂರದೃಷ್ಟಿಯ ಕೊರತೆಯ ದಿಢೀರ್ ಕಾರ್ಯಕ್ರಮಕ್ಕೆ ಯಾವುದೇ ತಯಾರಿ ಇರಲಿಲ್ಲ ಎಂದು ರವಿ ಕಾಳಪ್ಪ ಆಪಾದಿಸಿದರು.
ವ್ಯವಸ್ಥೆ ಆಗಬೇಕು ಅಂದರೆ ಒಂದಷ್ಟು ಸಮಯದ ಒಂದು ಪರಿಮಿತಿ, ಸಮಯದ ಅವರಿಗೆ ಪರಿಜ್ಞಾನ ಇರಬೇಕಿತ್ತು. ಮತ್ತು ಕಾರ್ಯಕ್ರಮಗಳ ಯೋಜನೆಯ ಒಂದು ವ್ಯವಸ್ಥೆಯನ್ನು, ರೂಪುರೇಷೆಗಳನ್ನು ಮಾಡಬೇಕಿತ್ತು. ಅಲ್ಲಿ ಆಗುವ ಮುಂದೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಏನು ಆಗ್ಬೋದು ಅಂತ ಹೇಳುವಂಥದ್ದು ಅವರಿಗೆ ಮೊದಲೇ ಗೊತ್ತಿರಬೇಕಿತ್ತು. ಯಾವುದನ್ನು ಮಾಡದೆ ದಿಢೀರಾಗಿ ಏಕಾಏಕಿ ಅಂದರೆ ಆ ಕ್ರೀಡಾಂಗಣಕ್ಕೆ ಸಾಕಷ್ಟು ಬಾಗಿಲುಗಳು ಇದು ಅವಕಾಶ ಇದ್ದರೂ ಸಹ, ಒಳಗೆ ಬಿಡಲಿಕ್ಕೆ ಅವಕಾಶ ಇದ್ದರೂ ಸಹ ಎಲ್ಲವನ್ನು ಬಂದ್ ಮಾಡುವ ಮುಖಾಂತರ ಕೇವಲ 2-3 ದ್ವಾರಗಳನ್ನು ಮಾತ್ರ ತೆರೆದು, ಅದು ಆ ಸಂದರ್ಭಕ್ಕೆ 5 ಗಂಟೆವರೆಗೆ ಅದನ್ನು ಕಾಯಿಸಿ ತೆಗೆಯೋ 2-3 ಬಾಗಿಲನ್ನು ಮಾತ್ರ ಓಪನ್ ಮಾಡಿರುವುದರಿಂದ ಈ ರೀತಿಯ ಒಂದು ಕಾಲ್ತುಳಿತ ಆಗಿದೆ. ಅದರಿಂದ ಈ ಒಂದು 11 ಏನು ಜೀವಗಳು ಬಲಿಯಾಗಿದೆ, ಇದಕ್ಕೆ ನೇರವಾಗಿ ಸರ್ಕಾರನೇ ಕಾರಣ. ಇದು ಈಗ ಏನು ಯಾರು ಬೇರೆ ಯಾರು ಆಯೋಜನೆ ಮಾಡಿದಂತಲ್ಲ, ಸರ್ಕಾರ ತುರಾತುರಿಯಲ್ಲಿ ಒಂದು ಅವರಿಗೆ ಆ ಕ್ರೆಡಿಟ್ ಹೋಗಬೇಕು, ಇದನ್ನು ನಾವು ಮಾಡಿದೆವು ಅಂತ ಹೇಳುವಂಥದ್ದು ಮುಂದೆ ಬಳಸ್ಕೊಳ್ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವರು ಮಾಡಿರೋದ್ರಿಂದ ಇದಕ್ಕೆ ನೇರವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜಕರು ಯಾರು ಅಂದರೆ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವರೇ ನೇರವಾಗಿ ಹೊಣೆ. ಅದರಿಂದ ಇವತ್ತು ನಾವು ಈ ಮೂಲಕ ಏನು ಹೇಳಲಿಕ್ಕೆ ಬಯಸ್ತೇವೆ ಅಂದರೆ, ಒಂದು ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮ, ಯಾವುದೇ ಯೋಜನೆ, ಯಾವುದೇ ವ್ಯವಸ್ಥೆಗಳು ಇವತ್ತು ವ್ಯವಸ್ಥಿತವಾಗಿ, ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ ಏನೂ ಆಗ್ತಾ ಇಲ್ಲ. ಅದರಿಂದ ಈ ಒಂದು ನಿನ್ನೆ ನಡೆದಂಥ ಅಮಾಯಕ ಎಲ್ಲ ಯುವಜನರು ಬೇಜಾರಾಗ್ತದೆ. ಯಾಕೆಂದರೆ ಒಂದು ರೀತಿಯಲ್ಲಿ ಮುಂದಕ್ಕೆ ಒಂದು ದೇಶದ ಒಳ್ಳೆಯ ಸತ್ಪ್ರಜೆ ಆಗಬೇಕಿದ್ದಂಥ ಎಲ್ಲ 18, 19, 8 ವರ್ಷದವರು, 23 ವರ್ಷದವರು, ಎಲ್ಲ 37 ಹೈಯೆಸ್ಟ್. ಈ ರೀತಿ ಆ ಸಣ್ಣ ಮಕ್ಕಳು ಒಂದು ರೀತಿಯಲ್ಲಿ ಈ ರೀತಿಯಲ್ಲಿ ಒಂದು ಅತ್ಯಂತ ಸಂತೋಷದಿಂದ ಎಲ್ಲೋ ಒಂದು ಭಾಗವಹಿಸಲಿಕ್ಕೆ ಕರ್ನಾಟಕದ ಮೇಲೆ ಅಭಿಮಾನದಲ್ಲಿ, ಕನ್ನಡದ ಮೇಲೆ ಅಭಿಮಾನದಲ್ಲಿ ಈ ಕಾರ್ಯಕ್ರಮಕ್ಕೆ ಖುಷಿಯಲ್ಲಿ ಬಂದಾಗ ಈ ರೀತಿ ದುರಂತ ಆಗಿರುವಂಥದ್ದು, ದುರಂತಕ್ಕೆ ನೇರವಾಗಿ ಕಾರಣ ಆಗಿರುವಂಥದ್ದು ರಾಜ್ಯ ಸರ್ಕಾರ.
ಈ ರಾಜ್ಯ ಸರ್ಕಾರಕ್ಕೆ ಗೊತ್ತಿರಬೇಕಿತ್ತು, ಪೊಲೀಸ್ ಇಲಾಖೆ ಗೊತ್ತಿರಬೇಕಿತ್ತು, ಈ ರೀತಿ ಆದರೆ ಏನಾಗ್ಬೋದು ಏನು ಅಂತ ಹೇಳುವಂಥದ್ದು ಏನು ಇವರಿಗೆ ಇವ್ರ ಗಮನಕ್ಕೆ ಇರಲಿಲ್ವ? ಈಗ ಮಾತಾಡ್ತಾರೆ ಇದು ಏನು BJPಗರು ಹೆಣದ ಮೇಲೆ ಆಟ ಆಡ್ತಿದ್ದಾರೆ ಅಂತ ಹೇಳುವಂಥದ್ದನ್ನು ಕಾಂಗ್ರೆಸ್ನವರು ಹೇಳಲಿಕ್ಕೆ ಹೇಳ್ತಿದ್ದಾರೆ. ಆಗ ಇವರಿಗೆ ಅವರ ಪ್ರಾಣ ಹೋಗಿರುವಂಥದ್ದು, ಈ ರೀತಿಯ ಒಂದು ಯುವ ಶಕ್ತಿ, ಇವರು ಪ್ರಾಣ ಕಳ್ಕೊಂಡಿದ್ದು ಇವ್ರಿಗೆ ಏನು ಆಗೋದೇ ಇಲ್ವ, ಇವರ ಮನಸ್ಸಿಗೆ ಏನು ಅನ್ಸೋದೇ ಇಲ್ವಾ? ಎಂಥ ಕಟಕ ರೀತಿಯ ಒಂದು ಮನಸ್ಥಿತಿಯವರು ಇವರು ಅಂತ ಹೇಳುವಂಥದ್ದನ್ನು ನಾವು ಸಹ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದರಿಂದ ನಾವು ನೇರವಾಗಿ ಕೊಡಗು ಜಿಲ್ಲಾ BJP ವತಿಯಿಂದ ಈ ರಾಜ್ಯದ ಈ ಒಂದು ನಿನ್ನೆ ನಡೆದಂಥ ಘಟನೆಗೆ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಹೊಣೆ, ಈ ರಾಜ್ಯದಲ್ಲಿ ಅಧಿಕಾರ ಮಾಡುವಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಗೃಹ ಸಚಿವರು ಯಾರು ಇರ್ಬೋದು ಇವರು ಹೊಣೆ. ಅದರಿಂದ ಇವರು ರಾಜೀನಾಮೆ ನೀಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ ನೇರವಾಗಿ.
ಕೇರಳದಲ್ಲಿ ಆನೆ ದಾಳಿಯಿಂದ ಸತ್ತರೆ 25 ಲಕ್ಷ ಪರಿಹಾರ ನೀಡುವ ಕರ್ನಾಟಕ ಸರ್ಕಾರ ಬೆಂಗಳೂರಿನ ದುರಂತಕ್ಕೆ ಕೇವಲ 10 ಲಕ್ಷ ಘೋಷಿಸಿರುವುದು ದುರದೃಷ್ಟಕರ ಎಂದು ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಬೇಸರ ವ್ಯಕ್ತಪಡಿಸಿದರು. ತಮ್ಮ ನಡುವಿನ ಕ್ರೆಡಿಟ್ ಪೈಪೋಟಿಯಲ್ಲಿ ಈ ರೀತಿ ರಾಜಕಾರಣ ಮಾಡುವುದಕ್ಕಿಂತ ಸಿಎಂ ಮತ್ತು ಡಿಸಿಎಂ ರಾಜೀನಾಮೆ ನೀಡುವುದೇ ಸೂಕ್ತ ಎಂದು ಸುನಿಲ್ ಸುಬ್ರಹ್ಮಣಿ ಒತ್ತಾಯಿಸಿದರು.
ಯಾಕಂದರೆ ಇಷ್ಟು ಜನ ಸೇರ್ತಾರೆ, ಈ ಥರ ಆಗ್ತೆ, ಬಂದೋಬಸ್ತ್ ಬೇಕು, ಯಾಕೆ ಆ ಥರದ ನಿರ್ಧಾರ ಬೇಕಿತ್ತು? ಕ್ರೆಡಿಟ್ ಇವರೇ ತೊಗೊಳ್ಳಿ, ನಾವೇನು ಅದಕ್ಕೇನು ಇದಿಲ್ಲ, ಅವರೇ ಕ್ರೆಡಿಟ್ ತೊಗೊಳ್ಳಿ. ಒಂದು ವಾರ ಬಿಟ್ಟು ಮಾಡಿದರೆ ಸಾಕಿತ್ತು, ಪೊಲೀಸ್ ಅಡ್ವೈಸ್ ತೊಗೊಳ್ಬೇಕಿತ್ತು. ಇದು ಪೊಲೀಸನ್ನೇ ವೀಕ್ ಮಾಡಿ ಆಗುತ್ತೆ. ಯಾರು ಭದ್ರತೆ, ಆರ್ಮಿ ಮತ್ತು ಪೊಲೀಸ್ ನಾವತ್ತು ವೀಕ್ ಮಾಡಬಾರ್ದು. ಯಾಕೆಂದರೆ ಅವರ ಪಾರ್ಟಿಯಲ್ಲಿರ್ತಕ್ಕಂಥ ಗೊಂದಲನ ಇಲ್ಲಿಗೆ ತರಬಾರ್ದು, ಸಮಾಜಕ್ಕೆ ತರಬಾರ್ದು, ಅದು ಅವರ ಆಂತರಿಕ ಗಲಾಟೆ. ಸೊ ಹಾಗಾಗಿ ಈಗ ನೋಡಿ, ಮಂಡ್ಯದಲ್ಲಿ ಒಬ್ಬರು MLA statement ಕೊಡ್ತಾರೆ, MB Patil CM ಆಗೋಕ್ಕೆ ಸೂಕ್ತ ಅಂತ ಪತ್ರಿಕೆಯಲ್ಲಿ ತಿಳ್ಕೊಂಡೆ. ಯಾರು ಗಾಣಿ ಗಣೇಶ್ ಅಂತ ಗಾಣಿಗ ಅಂತ ಹೇಳೋರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸ್ವಾಮಿ, ಮುಖ್ಯಮಂತ್ರಿ ಯಾರನ್ನ ಮಾಡ್ಕೊಳ್ಳಿ. ಈಗ ಕೇರಳದಲ್ಲಿ ಆನೆ ತುಳಿದು ಸತ್ತರೆ ರಾಹುಲ್ ಗಾಂಧಿ ಫೋನ್ ಮಾಡಿ ಹೇಳ್ತಾರೆ ಅವರಿಗೆ ಪರಿಹಾರ ಕೊಡಬೇಕು ಅಂತ. ಸ್ವಾಮಿ, ಯಾವುದೇ ಆನೆ ಮೇಲೆ ಇದು ಕೇರಳ ಕರ್ನಾಟಕಕ್ಕೆ ಬಂದಿರ್ತಾರೆ, ಅಲ್ಲಿಗೆ ಪರಿಹಾರ ಎಷ್ಟು ಕೊಡ್ತಾರೆ? ಸುಮಾರು 25 ಲಕ್ಷದಷ್ಟು ಕೊಡೋಕ್ಕೆ ಅವ್ರು ಹೇಳ್ತಾರೆ. ಸ್ವಾಮಿ, ನಮ್ಮ ಮಕ್ಕಳು, ನಮ್ಮ ಈ ಮಣ್ಣಿನ ಮಕ್ಕಳು, ಅವರು ಸತ್ತಾಗ ಮುಖ್ಯಮಂತ್ರಿಗಳು 10 ಲಕ್ಷ ಹೇಳ್ತಾರೆ, DK ಶಿವಕುಮಾರರು ತಪ್ಪಾಯ್ತು ಅಂತ ಹೇಳ್ತಾರೆ. ತಪ್ಪಾಯ್ತು ಅಂತ ಹೇಳಿದ ತಕ್ಷಣ ಹೋದ ಜೀವ ಬರ್ತದೆ ಸ್ವಾಮಿ. ಭಾರಿ ಸಂದರ್ಭದಲ್ಲಿ ಭಾರಿ ಹೋರಾಟ ಮಾಡ್ತಕ್ಕಂಥವ್ರು ಇವರು. ಯಾಕೆಂದರೆ ಅವರಲ್ಲಿ ತುಂಬ ಅನುಭವ ಇರ್ತಕ್ಕಂಥವ್ರು. ಯಾಕೆ DK Shivakumar ಅವರಷ್ಟೇ ಸುಮಾರು ವರ್ಷ ಮಂತ್ರಿಗಳಾಗಿ, ಒಂದು 6-7 ಬಾರಿ MLAಗಳಾಗಿ ಕೆಲಸ ಮಾಡ್ತಕ್ಕಂಥವ್ರು. ಸಿದ್ದರಾಮಯ್ಯನವರು ಅಷ್ಟೇ ದೇವರಾಜ ಅರಸನ್ನ ಬ್ರೇಕ್ ಮಾಡ್ದಂಥ, ಅವ್ರದೇ ಪಾರ್ಟಿ ಅವ್ರದೇ ಇವ್ರನ್ನ ಬ್ರೇಕ್ ಮಾಡೋಂಥ ಒಂದು ಆಸೆ ಇಟ್ಕೊಂಡಂಥ ವ್ಯಕ್ತಿ ಈ ರೀತಿ ದುಡುಕಿನ ತಗೊಂಡು ಇದು ಇವರ ಕಿತ್ತಾಟದಲ್ಲಿ ಆದಂಥ ಕೆಲಸ ಇದು.
ಯಾಕೆಂದರೆ ಕ್ರೆಡಿಟ್ ತಗೋಬೇಕು ಅನ್ನೋ ಉದ್ದೇಶದಿಂದ ಆಗಿದ್ದಂಥದ್ದು. ಹಾಗಾಗಿ ನಾನು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇದರ ಜವಾಬ್ದಾರಿಯನ್ನು ಹೊರಬೇಕು, ತಾವು ರಾಜೀನಾಮೆಯನ್ನು ಕೊಡಬೇಕು. ಯಾಕೆಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಯಾಕೆಂದರೆ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ಬಡವರ ಬಗ್ಗೆ ಕರುಣೆ ಇರ್ತಕ್ಕವನು, ಹಾಗೆ ಹೇಗೆ ಅಂತ. ಹೊಸಬರಿಗೆ ಮುಖ್ಯಮಂತ್ರಿ ಮಾಡಿ ಬಿಡಲಿ. ಈ ಥರ ಗೊಂದಲದಲ್ಲಿ ಜನಗಳನ್ನ ಬಲಿ ಕೊಡೋದಕ್ಕಿಂತ ಯಾರೋ ಹೊಸ ಹುಡುಗರಿಗೋ ಹೊಸಬ್ರಿಗೋ ಮುಖ್ಯಮಂತ್ರಿ ಆಗಿ ಬಿಡಲಿ, ನಮ್ಮದೇನು ತಕರಾರಿಲ್ಲ. ಕಾಂಗ್ರೆಸ್ಸೇ ಆಡಳಿತ ಮಾಡಲಿ, ಯಾಕೆಂದರೆ ಜನ ಅವರಿಗೆ ಒಳ್ಳೆ ಮೆಜಾರಿಟಿ ಕೊಟ್ಟಿದ್ದಾರೆ, ಒಳ್ಳೆ ಆಡಳಿತ ಕೊಡಲಿ, ಜನರಿಗೆ ಒಳ್ಳೇದು ಮಾಡಲಿ. ಈ ರೀತಿ ಸಣ್ಣ ಮಕ್ಕಳನ್ನ ಬಲಿ ತಗೊಂಡು ಅವ್ರಿಗೆ ಕೊಡ್ತಕ್ಕಂಥ ಪರಿಹಾರ ಎಷ್ಟು? 10 ಲಕ್ಷ. ಕೆಲವರು ಬೇಕಾದ್ರೆ ಅದನ್ನ ದೇಶಕ್ಕೆ ಕೊಟ್ಬಿಡ್ಬೋದು, ಯಾಕೆಂದರೆ ಕೆಲವರು ದುಡ್ಡಿಗಾಗಿ ಕಾಯೋದಿಲ್ಲ. ಬಟ್ ಡಿಕ್ಲೇರ್ ಮಾಡುವಾಗಲೂ ಸ್ವಲ್ಪ ಒಳ್ಳೆಯದಾಗಿ ಡಿಕ್ಲೇರ್ ಮಾಡಲಿ. ಈ ರೀತಿಯಲ್ಲಿ ಸರ್ಕಾರ ನಡೆಸೋಕ್ಕಿಂತ ರಾಜೀನಾಮೆ ಕೊಟ್ಟು ಹೋಗೋದು ಒಳ್ಳೆಯದು. ಅವರ ಹೈಕಮಾಂಡೇ ಒಳ್ಳೆ ತೀರ್ಮಾನ ತಗೊಳ್ಳೋದು ಒಳ್ಳೆಯದು. ಒಳ್ಳೆಯವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಿ ಈ ರಾಜ್ಯ ಒಳ್ಳೆಯದಾಗಲಿ, ಜನರು ಸುಖ ಶಾಂತಿಯಿಂದ ಬದುಕಲಿ. ಯಾಕಂದ್ರೆ ನಿಮಗೆ ಜನ 5 ವರ್ಷ ಕೊಟ್ಟಾಗ ನೀವೇ ಆಡಳಿತ ಮಾಡಿ, ನಾವೇನು ಮಧ್ಯೆ ಬರೋದಿಲ್ಲ, ನಿಮಗೆ ಯಾವುದೇ ಕಿತ್ತಾಟಕ್ಕೆ ನಾವು ಕೈ ಹಾಕೋದಿಲ್ಲ. ಆದರೆ ಒಳ್ಳೆ ಸರ್ಕಾರ ಕೊಟ್ಟು ಜನರಿಗೆ ಒಳ್ಳೇದು ಮಾಡಲಿ ಅಂತೇಳಿ.
ಹಿಂದೆ ಇಂತಹ ಪ್ರಕರಣದಲ್ಲಿ ತೆಲುಗು ನಟ ಅಲ್ಲು ಅರ್ಜುನ್ ಅವರನ್ನು ಬಂಧಿಸಲಾಗಿತ್ತು. ಇದೀಗ ಕಾಲ್ತುಳಿತ ಮತ್ತು ಸಾವಿನ ಘಟನೆಯ ಹೊಣೆಯನ್ನು ರಾಜ್ಯ ಸರ್ಕಾರವೇ ಹೊತ್ತುಕೊಳ್ಳಬೇಕೆಂದು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಚೈನಿ ಹೇಳಿದರು.
ಈ ಹಿಂದೆ ಆಂಧ್ರ ಪ್ರದೇಶದಲ್ಲಿ ಚಲನಚಿತ್ರ ನಟ ಅಲ್ಲು ಅರ್ಜುನ್ ಅವರ ಮೇಲೆ ಇದೇ ರೀತಿಯ ಒಂದು ಪ್ರಕರಣವನ್ನು ದಾಖಲಿಸಿದರು. ಅಲ್ಲು ಅರ್ಜುನ್ ಭಾಗವಹಿಸಿದ ಕಾರ್ಯಕ್ರಮವನ್ನು ಅಲ್ಲಿ ನಡೆದಂಥ ಕಾಲ್ತುಳಿತಕ್ಕೆ ನೇರವಾಗಿ ಅಲ್ಲು ಅರ್ಜುನ್ ಅವರೇ ಹೊಣೆ ಅಂತ ಹೇಳುವಂಥ ಒಂದು ಕೇಸನ್ನು ದಾಖಲಿಸಿ ಅವರನ್ನ ಬಂಧನ ಮಾಡುವಂಥ ಕೆಲಸವನ್ನು ಸಹ ಅಲ್ಲಿನ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ನಾವಿಲ್ಲಿ ಪ್ರಶ್ನೆ ಮಾಡ್ತಿದ್ದೀವಿ, ನೇರವಾಗಿ ಸರ್ಕಾರದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜೊತೆಗೆ ಉಪಮುಖ್ಯಮಂತ್ರಿಗಳು ತಮ್ಮ ಅವರ ಪ್ರಾಯೋಜಕತ್ವದಲ್ಲೇ ನಡೆದಂಥ ಈ ಒಂದು ಕಾರ್ಯಕ್ರಮಕ್ಕೆ ಯಾರು ಹೊಣೆ ಆಗ್ತಾರೆ? ಇವತ್ತು ನಿನ್ನೆ ನಾವು ಪತ್ರಕರ್ತರು ಸರ್ಕಾರದ ವೈಫಲ್ಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಿದ್ದಾಗ ನಿನ್ನೆ ಒಬ್ಬ ಸಿಎಂ ಆಗಿ ಅವರು ನಡ್ಕೊಂಡಂಥ ರೀತಿನ ನೀವು ಗಮನಿಸಿರ್ಬೋದು. ಪತ್ರಕರ್ತರ ಮೇಲೇನೆ ಏರು ಧ್ವನಿಯಲ್ಲಿ ಮಾತಾಡೋದ್ರ ಮೂಲಕ ಅವರ ಒಂದು ಬಾಯನ್ನು ಮುಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ನೇರವಾಗಿ ಈ ಎಲ್ಲ ಘಟನೆಗಳಿಗೆ ಸರ್ಕಾರನೇ ಹೊಣೆಯಾಗಿರ್ತದೆ. ಒಂದು 30.
ಗೋಷ್ಠಿಯಲ್ಲಿ ಮುಖಂಡರಾದ ತಳೂರು ಕಿಶೋರ್ ಕುಮಾರ್ ಮತ್ತು ಬಿಕೆ ಅರುಣ್ ಕುಮಾರ್ ಉಪಸ್ಥಿತರಿದ್ದರು.